ವಿದ್ಯಾರ್ಥಿಗಳೇ, ಈಗ ನಾವು ಐದನೇ ತರಗತಿ ಒಳಗ ಒಂದು ಪದ್ಯ ಇದೆ. ಏನ್ರಿ ಆ ಪದ್ಯದ ಹೆಸರು?
ಮೂಡಲ ಮನೆ.
Very good. ಯಾವ ಪದ್ಯ?
ಮೂಡಲ ಮನೆ.
ಹಾ. ಈ ಒಂದು ಮೂಡಲ ಮನೆ ಅಂತಕ್ಕಂಥ ಪದ್ಯ ಪಾಠ ಬರೆದವರು ಯಾರಂದ್ರೆ ಚಂದ್ರಶೇಖರ್ ಕಂಬಾರ್. ಯಾರ್ರೀ? ಹಾ, ಈ ಚಂದ್ರಶೇಖರ್ ಕಂಬಾರ್ ಅವ್ರ ಬಗ್ಗೆ ಮತ್ತೆ ಆಮೇಲೆ ತಿಳ್ಕೊಳ್ಳೋಣ. ಈ ಒ- ಈ ಒಂದು ಪದ್ಯ ಐತಲ್ಲ, ನಾ ಒಂದ್ಸಲ ಚೆನ್ನಾಗಿ ಹಾಡ್ತೀನಿ, ನೀವೆಲ್ಲ ಶಾಂತ ರೀತಿ ಕುಂದಿರ್ತೀರಿ. ಎಲ್ಲರೂ ಶಾಂತ ಕುಂದಿರ್ಬೇಕು. ನಮ್ಮೂರ ಅಗಶಾಗ ಆಲಾದ ಮರ ಬೆಳೆದು, ನಮ್ಮೂರ ಅಗಶಾಗ ಆಲಾದ ಮರ ಬೆಳೆದು, ಹಾದಿ ಬೀದೆಲ್ಲ ತಂಪು ನೆರಳ, ಹಾದಿ ಬೀದೆಲ್ಲ ತಂಪು ನೆರಳ, ನೆತ್ತಿ ಗುದಲ ಹರವಿ ತಪವ ಮಾಡೋನ್ಯಾರ, ನೆತ್ತಿ ಗುದಲ ಹರವಿ ತಪವ ಮಾಡೋನ್ಯಾರ, ಜಡಿ ಮುನಿಯ ಜಡಿಯ ಹಂಗ ಬೀಳಲ, ಜಡಿ ಮುನಿಯ ಜಡಿಯ ಹಂಗ ಬೀಳಲ, ರೆಮ್ಮಿ ಕೊಂಬಿಯ ಮ್ಯಾಲ ಗೂಡ ಕಟ್ಟಿದಾವ, ರೆಕ್ಕೆ ಬಲಿತ ಹಕ್ಕಿ ಗೂಡಿನ್ಯಾಗ ಮಲಗ್ಯಾವ ಮರಿ ಹಕ್ಕಿ, ದೂರ ದೇಶದ ವಲಸಿಗ ಹಕ್ಕಿಗೂ ಐತಿ ಜಾಗ ಒಳಗ, ಬನ್ನಿರಿ ನೀವು ನಮ್ಮ ಬಳಗ, ಬನ್ನಿರಿ ನೀವು ನಮ್ಮ ಬಳಗ. ನಮ್ಮೂರ ಅಗಶಾಗ ಆಲದ ಮರ ಬೆಳೆದು, ಹಾದಿ ಬೀದೆಲ್ಲ ತಂಪು ನೆರಳ, ಹಾದಿ ಬೀದೆಲ್ಲ ತಂಪು ನೆರಳ, ಹಳೆಯ ಬಾವಿಯ ತಳದ ನೀರಿನಾಗ ಹಸಿರು ಚಿಗರತಾವ, ಬೇರಿಗೆ ಮೊಳಕಿ ಒಡಿಯತಾವ, ಭೂತ ಬೇತಳ ಜೋತ ಬಾವಲಿ ಮ್ಯಾಲ ಕೂಗತಾವ, ಮರದಾಗ ಕರಗ ಕುಣಿಯತಾವ, ಮರದ ಎಲೆ ನೆರಳು ಮನೆಯ ಗೋಡಿ ಮ್ಯಾಲ ಆಡತಾವ ಆಟ, ಮೂಡ್ಯವ ತೊಗಲ ಗೊಂಬಿಯಾಟ, ಕರುಳ ಬಳ್ಳಿಯ ಕತೆಯ ಹೇಳತವ ನೋಡ್ರಿ ಶಾಂತ ಚಿತ್ತ, ನಾವು ಅದರ ಭಾಗ ಮಾತ್ರ. ನಮ್ಮೂರಾಗ ಶಾಗ ಆಲದ ಮರ ಬೆಳೆದು, ಹಾದಿ ಬೀದೆಲ್ಲ ತಂಪು ನೆರಳ, ಹಾದಿ ಬೀದೆಲ್ಲ ತಂಪು ನೆರಳ. Thank you, ಧನ್ಯವಾದಗಳು.